Hi friends, welcome to my channel. ನಾನು ಶಿಲ್ಪ. ಎಲ್ಲರೂ ಹೇಗಿದ್ದೀರಾ? ಇವತ್ತು ದೀಪಾವಳಿ ಹಬ್ಬ. ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ತಾ ಇದ್ದೀರಲ್ಲ, ಬೆಳಿಗ್ಗೆ ಈ ರೀತಿ ರಂಗೋಲಿ ಬಿಡಿಸಿದ್ದೀನಿ ಮನೆ ಮುಂದೆ. ಸೊ ಇವತ್ತು ಪಟಾಕಿಗಳ ಹಬ್ಬ. ಸೊ ಎಲ್ಲರೂ ಕೇರ್ಫುಲ್ಲಾಗಿ ನೋಡಿಕೊಂಡು ಪಟಾಕಿಗಳನ್ನ ಹೊಡೀರಿ. ಮತ್ತು ಆದಷ್ಟು ಹಸಿರು ಪಟಾಕಿಗಳನ್ನೇ ಹೊಡಿಲಿಕ್ಕೆ ಪ್ರಯತ್ನ ಪಡಿ. ಅದೇ ಜಾಸ್ತಿ ಶಬ್ದ ಮಾಲಿನ್ಯ, ವಾಯು ಮಾಲಿನ್ಯ ಮಾಡದೇ ಇರೋ ಅಂಥ ಪಟಾಕಿಗಳನ್ನೇ ಹೊಡೀರಿ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಏನೇನು ಮಾಡಿದ್ದೆ ಅಂತ. ವೆಜಿಟೇಬಲ್ ಪಲಾವು, ಮತ್ತು ಮೊಸರು ಬಜ್ಜಿ, ಮತ್ತು ಅನ್ನ ಸಾಂಬಾರು, ಇದು ಕಡಲೆ ಹುಳಿ ಅಂತ, ಇದು ಚಾಮರಾಜನಗರದ ಸ್ಪೆಷಲ್ ಖಾದ್ಯ ಅಂತಲೇ ಹೇಳ್ಬೋದು. ಇದನ್ನು ಆಡೋ ಭಾಷೆಯಲ್ಲಿ ಕಡಲೆ ಹುಳಿ ಅಂತಲೂ ಕರೀತಾರೆ. ಜಾಮೂನ್ ಮಾಡಿದ್ದೆ. ಮತ್ತು ನೆಕ್ಸ್ಟು ಇನ್ನು ಕಡಲೆಬೇಳೆ ವಡೆ ಕೂಡ ಮಾಡಿದ್ದೆ. ಇದು ಪಾಕ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ, ಯಾಕೆ ಅಂದರೆ ಇಲ್ಲಿ ಪಾಕ ನಮ್ಮ ಮನೇಲಿ ಯಾರೂ ಜಾಸ್ತಿ ತಿನ್ನೋದಿಲ್ಲ, ಅದರಿಂದ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದೀನಿ. ಇದು ಕಡಲೆಬೇಳೆ ವಡೆನೂ ಮಾಡಿದ್ದೀನಿ. ಸೊ ಇವತ್ತಿನ ಹಬ್ಬ ಈ ರೀತಿ ನಾನು ಆಚರಿಸಿದ್ದೀನಿ. ನೋಡಿ, ನಮ್ಮ ಮಗ ಪಟಾಕಿ ಹೊಡಿತಾ ಇದ್ದಾನೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಯಾವ ರೀತಿ ಹಬ್ಬನ ಮಾಡಿದ್ರಿ, ನಾನು ಯಾವ ರೀತಿ ಮಾಡಿದೆ ಅದನ್ನು ಈಗಾಗಲೇ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇಷ್ಟೇ ನಾವು ಸಿಂಪಲ್ಲಾಗಿ ಮಾಡೋದು ಹಬ್ಬನ ಇದನ್ನು. ಯಾಕೆಂದರೆ ನಾವೇನೋ ಜಾಸ್ತಿ ತಿಂಡಿ ಗಿಂಡಿ ಮಾಡ್ಲಿಕ್ಕೆ ಹೋಗಲ್ಲ. ಗೌರಿ ಹಬ್ಬದ ದಿನ ನಾವು ತಿಂಡಿಗಳನ್ನೆಲ್ಲ ಮಾಡಿ ಪಟಾಕಿ ಹೊಡಿತಾ ಇದ್ದಾರೆ. ನನಗಂತೂ ಪಟಾಕಿ ಹೊಡೆದ್ರೆ ಸಖತ್ ಭಯ ಆಗುತ್ತೆ. ಸೊ ಗೌರಿ ಹಬ್ಬದ ದಿನ ನಾವು ತಿಂಡಿ ಎಲ್ಲ ಮಾಡಿ ನಮ್ಮ ಹಿರಿಯರಿಗೆ ಎಡೆ ಇಡ್ತೀವಿ, ಪೂಜೆ ಮಾಡ್ತೀವಿ. ಆದರೆ ಈ ಹಬ್ಬದಲ್ಲಿ ನಾವು ಯಾವುದೇ ರೀತಿ ಹಿರಿಯರಿಗೆ ಎಡೆನ ಇಡೋದಿಲ್ಲ. ಮಾಮೂಲಿ ಸಿಂಪಲ್ಲಾಗಿ ಹಬ್ಬದ ಅಡುಗೆ ಏನು ಬೇಕೋ ಅದನ್ನು ಮಾಡ್ಕೋತೀವಿ ಅಷ್ಟೇ. ಸೊ ನೀವೆಲ್ಲ ಹೇಗೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಮತ್ತು ಬಲಿಪಾಡ್ಯಮಿ ಅದ್ರ ಬಗ್ಗೆ ಹೇಳಬೇಕಂದ್ರೆ ಸಿಂಪಲಾಗಿ ಬಲಿ ಅನ್ನೋ ಚಕ್ರವರ್ತಿ ಇರ್ತಾನೆ. ಸೊ ಅವನಿಗಂತೂ ತುಂಬಾ ದುರಾಸೆ ಇರುತ್ತೆ. ಅವನ ಹತ್ರ ಎಲ್ಲ ಧನ ಧಾನ್ಯ ವೈಡೂರ್ಯ ಎಲ್ಲ ಇದ್ದರೂ ಕೂಡ ಅವನು ತನಗೆ ಇನ್ನೂ ಬೇಕು ಇನ್ನೂ ಬೇಕು ಅನ್ನೋ ಆಸೆ ಇರುತ್ತೆ. ಸೊ ಅದರಿಂದ ಅವನೇನು ಮಾಡ್ತಾನೆ, ದೇವಲೋಕನ ವಶಪಡಿಸ್ಕೊಳ್ಳೋದಕ್ಕೆ ಮುಂದಾಗ್ತಾನೆ. ಲಕ್ಷ್ಮಿನೂ ವಶಪಡಿಸ್ಕೊಬಿಟ್ಟಿರ್ತಾನೆ. ಈ ಬಲಿಚಕ್ರವರ್ತಿ ಪ್ರಹ್ಲಾದನ ಮೊಮ್ಮಗ ಆಗಿರ್ತಾನೆ. ಅವನು ವಿಷ್ಣು ಭಕ್ತನೂ ಆಗಿರ್ತಾನೆ. ಆದರೆ ಅವನಲ್ಲಿರೋ ದುರಾಸೆ ಅವನ ಅಂತ್ಯಕ್ಕೆ ಕಾರಣ ಆಗುತ್ತೆ. ಅದು ಹೇಗೆ ಅಂತಂದರೆ, ಪ್ರತಿಯೊಂದು ಒಡವೆ, ಧನ ಧಾನ್ಯ, ಐಶ್ವರ್ಯ ಪ್ರತಿಯೊಂದು ನಂದೇ ಆಗಿರಬೇಕು ಅಂತ ಅಂದ್ಕೊಂಡಿರ್ತಾನೆ ಅವನು. ಅದರಿಂದ ಎಲ್ಲ ಸಂಪತ್ತನ್ನು ವಶಪಡಿಸ್ಕೊತಾನೆ. ಸೊ ಇನ್ನೂ ಅವನಿಗೆ ಅತಿ ಅತಿ ಆಸೆ ಜಾಸ್ತಿ ಆಗಿ ಏನು ಮಾಡ್ತಾನೆ, ದೇವಲೋಕನು ವಶಪಡಿಸ್ಕೊಳ್ಳೋದಕ್ಕೆ ಹೋಗ್ತಾನೆ. ಈ ಒಂದು ಕಾರಣದಿಂದ ದೇವನ ದೇವತೆಗಳೆಲ್ಲ ವಶಪಡಿಸ್ಕೊಳ್ಳೋದಕ್ಕೆ ಹೋಗೋದಕ್ಕೆ ಅವನು ಇದು ಅಶ್ವಮೇಧ ಯಾಗನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಅಶ್ವಮೇಧ ಯಾಗನ ಅವನು ಮಾಡಿಬಿಟ್ರೆ ಅವನು ಪ್ರತಿಯೊಂದನ್ನು ಅವನ ಕೈ ವಶ ಆಗೋಗುತ್ತೆ. ಸೊ ಆವಾಗ ದೇವ್ರ ಮೇಲೆ, ದೇವತೆಗಳ ಮೇಲೆ ಅವನ ದಬ್ಬಾಳಿಕೆ ಹೆಚ್ಚಾಗುತ್ತೆ ಅನ್ನೋ ಕಾರಣಕ್ಕೆ ವಿಷ್ಣು ಏನು ಮಾಡ್ತಾನೆ, ವಾಮನ ರೂಪನ ತಾಳ್ಕೊಂಡು ಬರ್ತಾನೆ. ಸೊ ವಾಮನ ರೂಪನ ತಾಳ್ಕೊಂಡು ಬಂದಾಗ ಬಲಿಚಕ್ರವರ್ತಿ ಕೇಳ್ತಾನೆ ಅವನಿಗೆ, ಏನು ಬೇಕು ನಿನಗೆ, ಏನು ದಾನ ಬೇಕು ಅಂತ ಕೇಳಿದಾಗ, ನನಗೇನೋ ಬೇಡ, 3 ಹೆಜ್ಜೆ ಇಡೋ ಅಷ್ಟು ನನಗೆ ಜಾಗನ ಕೊಡು ಅಂತ ಕೇಳ್ತಾನೆ. ಸೊ ಅದರಿಂದ 3 ಹೆಜ್ಜೆ ಇಡೋ ಅಷ್ಟು ಜಾಗನೇ ತಾನೆ, ಅಷ್ಟೇನಾ ಅಂತಂದ್ಬಿಟ್ಟು ಅವನು ಕೊಡಲಿಕ್ಕೆ ಒಪ್ಕೋತಾನೆ. ಆದರೆ ಅಸುರ ಗುರುಗಳಾದ ಶುಕ್ರಾಚಾರ್ಯರು ಇದಕ್ಕೆ ಒಪ್ಪೋದಿಲ್ಲ. ಅವರಿಗೆ ಸ್ವಲ್ಪ ಡೌಟ್ ಇರುತ್ತೆ, ಅನುಮಾನ ಬಂದಿರುತ್ತೆ ಅವರಿಗೆ, ಇದು ದೇವತೆಗಳ ಕೈವಾಡ ಆಗಿರುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಇದು ಏನು ಹೇಳ್ತಾರೆ, ಧಾರೆ ಹೆರ್ದು ಕೊಡಬೇಕಾದ್ರೆ ಒಂದು ನಮ್ಮ ಕಡೆ ಎಲ್ಲ ಅದನ್ನು ಕಿಂಡಿ ಅಂತ ಕರೀತಾರೆ, ಕಮಂಡಲ ಅಂತಲೂ ಅಂತಾರೆ. ಅದ್ರ ಒಳಗಡೆ ಅಸುರ ಗುರುಗಳು ಹೋಗಿ ಸೇರ್ಕೋತಾರೆ, ನೀರು ಹೊರಗಡೆ ಬರಬಾರ್ದು ಅಂತ. ಆ ನೀರಿಂದ ಅವರು ದಾನನ ಕೊಡಲಿಕ್ಕೆ ಮುಂದಾದಾಗ ಅಸುರ ಗುರುಗಳು ಅದರೊಳಗಡೆ ಹೋಗಿ ಸೇರಿಕೊಂಡಾಗ ವಿಷ್ಣು ಏನು ಮಾಡ್ತಾರೆ, ದರ್ಬೆ, ಒಂದು ಸಣ್ಣ ದರ್ಬೆನ ತಗೊಂಡು ಅದರೊಳಗಡೆ ಏನೋ ಕಸ ಇರಬೇಕು ಅಂತ ಅಂದ್ಬಿಟ್ಟು ಅದಕ್ಕೆ ಚುಚ್ತಾರೆ. ಆಗ ಅಸುರ ಗುರುಗಳ ಒಂದು ಕಣ್ಣು ಹೋಗುತ್ತೆ. ಆಗಿನಿಂದ ಶುಕ್ರಾಚಾರ್ಯರಿಗೆ ಒಂದು ಕಣ್ಣು ಇರೋದಿಲ್ಲ. ಸೊ ಅದರಿಂದ ಶುಕ್ರಾಚಾರ್ಯರಿಗೆ ಒಂದು ಕಣ್ಣು ಇರೋದಿಲ್ಲ. ಇದು ವಿಷ್ಣು ಮಾಡೋದು ಈ ರೀತಿ. ಸೊ ಇನ್ನೊಂದು ಹೇಳಬೇಕಂದ್ರೆ, ಸರಿ ಆಯಿತು ಅಂತಂದ್ಬಿಟ್ಟು ಒಪ್ಕೊಂಡು 3 ಜಾಗಗಳನ್ನ ಕೊಡ್ತೀನಿ ಅಂತ ಅವರು ಧಾರೆನ ಎರಿತಾರೆ. ಸೊ ಅದಾದಮೇಲೆ ಭೂಮಿ ಮೇಲೆ ಒಂದು ಹೆಜ್ಜೆ ಇಡ್ತಾರೆ ವಿಷ್ಣು. ನೆಕ್ಸ್ಟು ಆಕಾಶದಲ್ಲಿ ಒಂದು ಹೆಜ್ಜೆನ ಇಡ್ತಾರೆ. 2 ಹೆಜ್ಜೆಗೇನೆ ಆಕಾಶ ಮತ್ತು ಭೂಮಿ ಸರಿ ಹೋಗುತ್ತೆ. ಇನ್ನೊಂದು ಹೆಜ್ಜೆಗೆ ಅವರಿಗೆ ಜಾಗ ಇರೋದಿಲ್ಲ. ಅದರಿಂದ ನನಗೆ ಇನ್ನೂ ಒಂದು ಹೆಜ್ಜೆ ಇಡೋದಕ್ಕೆ ನನಗೆ ಜಾಗ ಕೊಡು ಅಂತ ಕೇಳಿದಾಗ ಅಷ್ಟರೊಳಗಾಗಲೇ ಬಲಿಚಕ್ರವರ್ತಿಗೆ ಗೊತ್ತಾಗೋಗಿರುತ್ತೆ ಇದು ಮಹಾವಿಷ್ಣುನೇ ಅಂತ. ಸೊ ಅದಕ್ಕೆ ಅವರ ಶಿರದ ಮೇಲೆ ಇನ್ನೊಂದು ಪಾದನ ಇಡಿ ಅಂತ ಹೇಳ್ತಾರೆ. ಸೊ ಆ ಇನ್ನೊಂದು ಪಾದನ ಇಟ್ಟು ಆ ವಿಷ್ಣು ಬಲಿಚಕ್ರವರ್ತಿನ ಭೂಮಿ ಮೇಲೆ, ಅಂದರೆ ಪಾತಾಳದ ಒಳಗಡೆ ಕಳಿಸ್ಬಿಡ್ತಾರೆ. ಸೊ ಅದಾದಮೇಲೆ ಎರಡು ಬಲಿ ವಿಷ್ಣುವಿನ ಭಕ್ತ ಆದ್ದರಿಂದ ವಿಷ್ಣು ಬಲಿಗೆ ಎರಡು ವರಗಳನ್ನ ಕೊಡ್ತಾರೆ. ಅದೇನೆಂದರೆ, ಒಂದು, ವರ್ಷಕ್ಕೊಂದು ಸರ್ತಿ ಅವರ ಪ್ರಜೆಗಳನ್ನ ಹೋಗಿ ಅವರ ಒಂದು ಯೋಗಕ್ಷೇಮಗಳನ್ನ ನೋಡ್ಕೊಂಡು ಬರೋ ಅಂಥದ್ದು. ಮತ್ತು ಇನ್ನೊಂದು, ಬಲಿಚಕ್ರವರ್ತಿನ ಪಾತಾಳ ಲೋಕಕ್ಕೆ ತುಳಿದಿರ್ತಾರಲ್ಲ, ಸೊ ಪಾತಾಳ ಲೋಕದಲ್ಲಿ ಬಲಿಚಕ್ರವರ್ತಿಯ ಸಾಮ್ರಾಜ್ಯನ ವಿಷ್ಣು ದೇವರೇ ಕಾಯ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಅದೆರಡು ವರಗಳನ್ನ ಕೊಡ್ತಾರೆ. ಆದ್ದರಿಂದನೇ ಈ ದಿನಾನ ಬಲಿಪಾಡ್ಯಮಿ ಅಂತ ಕರೀತಾರೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗು. ಇದು ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಕಮೆಂಟ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಅದನ್ನು, ನಿಮ್ಮ ಅಭಿಪ್ರಾಯಗಳನ್ನ ನನಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ನನ್ನ ಈ ಒಂದು ವಿಡಿಯೋನ, ಈ ವ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much.